ಅಂಬರೀಶ್ ಸ್ಯಾಂಡಲ್ವುಡ್ ಶಾಂತಿ ಸ್ಥಾಪನಾ. ಒಮ್ಮೆ ಕನ್ನಡ ಚಿತ್ರರಂಗದ ಪ್ರಮುಖ ನಟ ಮತ್ತು ಅವರ ಪತ್ನಿ ಗಂಭೀರ ವೈಯಕ್ತಿಕ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರು. ಈ ವಿಚಾರ ನ್ಯಾಯಾಂಗದ ಮಟ್ಟಿಗೆ ತಲುಪಿತ್ತು, ಮಾಧ್ಯಮಗಳ ಗಮನವನ್ನು ಕೂಡ ಸೆಳೆದಿತ್ತು. ಅವರ ವೈಯಕ್ತಿಕ ಹಾಗೂ ವೃತ್ತಿ ಜೀವನಕ್ಕೆ ಇದೊಂದು ದೊಡ್ಡ ಆಘಾತವನ್ನೇ ನೀಡುವಂತಾಗಿತ್ತು. ಈ ಕುರಿತು ವಿಷಯವನ್ನು ಕೇಳಿದಂತಹ ಅಂಬರೀಶ್ ತಕ್ಷಣವೇ ಮಧ್ಯಪ್ರವೇಶಿಸ್ತಾರೆ. ಪರಿಸ್ಥಿತಿ ಇನ್ನಷ್ಟು ಹದಗೆಡದಂತೆ ಅದನ್ನು ತಡೆಯಲು ಪ್ರಯತ್ನಿಸ್ತಾರೆ ಮತ್ತು ಆ ದಂಪತಿಗಳನ್ನು ತಮ್ಮ ಮನೆಗೆ ಪರಿಸ್ಥಿತಿ ಇನ್ನಷ್ಟು ಹದಗೆಡದಂತೆ ಅದನ್ನು ತಡೆಯುವುದರ ಸಲುವಾಗಿ ಆ ದಂಪತಿಗಳನ್ನು ತಮ್ಮ ಮನೆಗೆ ಖಾಸಗಿ ಚರ್ಚೆಗೆ ಆಹ್ವಾನಿಸ್ತಾರೆ. ಅವರೊಂದಿಗೆ ಕುಳಿತು ಅಂಬರೀಶ್ ತಮ್ಮ ನೈಸರ್ಗಿಕವಾದಂತಹ ಶಾಂತಿ ಮನೋಭಾವ ಮತ್ತು ತಾಳ್ಮೆಯಿಂದ ಮಾತನಾಡ್ತಾರೆ. ಕ್ಷಣಿಕ ಕೋಪದ ಪರಿಣಾಮಗಳ ಬಗ್ಗೆ ಅವರಿಗೆ ತಿಳಿಸಿ ಹೇಳ್ತಾರೆ ಮತ್ತು ಹಿಂದಿನ ಪ್ರೀತಿ ಹಾಗೂ ಗೌರವಗಳನ್ನು ಮರುಜೀರ್ಣಿಸುವಂತೆ ಅವರಿಗೆ ಸಲಹೆಯನ್ನು ಕೂಡ ನೀಡ್ತಾರೆ. ಕುಟುಂಬ ಮತ್ತು ಸನ್ಮಾನ ಯಾವಾಗಲೂ ಪ್ರಮುಖ ಎಂಬುದನ್ನು ಅವರಿಗೆ ಒತ್ತಿ ಒತ್ತಿ ಹೇಳ್ತಾರೆ. ಮಾಧ್ಯಮದ ಗಮನದಿಂದ ದೂರವಾಗಿದ್ದು ಸಮಾಧಾನಕರ ಪರಿಹಾರವನ್ನು ಕಂಡುಕೊಳ್ಳುವಂತೆ ಅವರಿಗೆ ಪ್ರೋತ್ಸಾಹಿಸ್ತಾರೆ. ಅಂಬರೀಶ್ ಅವರ ಈ ಮಧ್ಯ ಪ್ರವೇಶದಿಂದ ಹಾಗೂ ಅವರ ಅಗಾಧವಾದಂತಹ ವ್ಯಕ್ತಿತ್ವದ ತಿಳುವಳಿಕೆಯಿಂದ ಈ ಗಂಭೀರವಾದಂತಹ ಪರಿಸ್ಥಿತಿ ನಿವಾರಣೆ ಆಗುತ್ತೆ. ಅವರು ಹೊಂದಿದಂತಹ ಪ್ರಭಾವ ಮತ್ತು ಮಾರ್ಗದರ್ಶನದಿಂದ ಅವರ ಜೀವನ ಮತ್ತು ವೃತ್ತಿಗೆ ಇನ್ನಷ್ಟು ಹಾನಿಯಾಗದಂತೆ ತಪ್ಪಿಸಲಾಗುತ್ತೆ. ಇದರಿಂದ ಅವರು ಕೇವಲ ಚಿತ್ರರಂಗದ ಪ್ರತಿಷ್ಠಿತ ವ್ಯಕ್ತಿ ಮಾತ್ರವಲ್ಲ, ಅವರ ಸುತ್ತಲಿನ ಜನರ ರಕ್ಷಕ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತಾರೆ. ಇದರಿಂದ ಅಂಬರೀಶ್ ಅವರು ಕೇವಲ ಚಿತ್ರರಂಗದ ಪ್ರತಿಷ್ಠಿತ ವ್ಯಕ್ತಿ ಮಾತ್ರ ಅಲ್ಲ, ಅವರು ಅವರ ಸುತ್ತಲಿನ ಜನರ ರಕ್ಷಕ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತಾರೆ. ಇದು ಅವರ ವ್ಯಕ್ತಿತ್ವದ ಒಂದು ಬೆಳಕು. ಅಂಬರೀಶ್ ಯಾವಾಗಲೂ ಇತರರಿಗೆ ನೆರವಾಗುವ ಹಾಗೂ ತೊಂದರೆ ಇರುವವರಲ್ಲಿ ಶಾಂತಿ ತರಲು ಮುಂದಾಗುವಂತಹ ವ್ಯಕ್ತಿಯಾಗಿದ್ದರು ಎಂಬುದಕ್ಕೆ ಈ ಘಟನೆ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ ಸ್ನೇಹಿತರೆ.